ಅಂದರೆ ಕ್ಷುಲ್ಲಕ ವಿಷಯಗಳಲ್ಲಿ ಓಡಾಡ್ತಾ ಇರೋ ಮನಸ್ಸನ್ನ ಉದಾತ್ತ ವಿಷಯಗಳಿಗೆ ಮೇಲೆ ಏರಿಸಬೇಕು. ಯಾವುದೋ ರಾಗದ್ವೇಷಗಳು, ಬೇಸರ, ದುಃಖ ಇತ್ಯಾದಿಗಳ ಓಡಾಡ್ತಾ ಇರುವಂತಹ ಮನಸ್ಸನ್ನ ಅವುಗಳಿಂದ ಹೊರಗೆ ತಂದು ಶಾಂತವಾದ ಭಾವದಲ್ಲಿ ನಿಲ್ಲುವಂತೆ ಮಾಡಬೇಕು ಅಂತಂದ್ರೆ ಅದಕ್ಕೆ ದೇವಸ್ಥಾನಗಳೇ ಬೇಕು. ಮತ್ತು ಆ ದೇವಸ್ಥಾನಗಳಲ್ಲಿ ಶಾಸ್ತ್ರೋಕ್ತವಾದ ಕ್ರಮದಂತೆ ಪ್ರಾಕಾರ, ಆಲಯ, ಗರ್ಭಗೇಹ, ದೇವರ ಪ್ರತಿಷ್ಠಾಪನೆ ಎಲ್ಲ ಆಗಬೇಕು. ಎಷ್ಟೇ ನಾಸ್ತಿಕನಾಗಿದ್ದರು ಅಥವಾ ಎಷ್ಟೇ ಸಾಂಸಾರಿಕ ಭಾವದಲ್ಲೇ ಮುಳುಕೊಂಡಿದ್ದವನಾಗಿದ್ದಿದ್ರು ಒಂದೊಂದು ಸ್ವಲ್ಪ ಹೊತ್ತಾದರೂ ಎತ್ತಿ ಉದಾತ್ತ ಭಾವಗಳಿಗೆ ತರಬೇಕು. ಆ ಕೆಲಸಕ್ಕೋಸ್ಕರವೇ ದೇವಸ್ಥಾನ ಇರೋದು ಮತ್ತು ಅದು ಸರಿಯಾಗಿ ಆಗೋದಕ್ಕೋಸ್ಕರವೇನೆ ಇಷ್ಟೆಲ್ಲ ಶಿಲ್ಪಶಾಸ್ತ್ರ, ವಾಸ್ತುಶಾಸ್ತ್ರ, ಹಾಗೆ ಆಗಮಶಾಸ್ತ್ರ ಮುಂತಾದವುಗಳೆಲ್ಲ ಇರೋದು ಅದಕ್ಕೋಸ್ಕರವೇ.